Mandya Mannina Maga Pradeep ಇಲ್ಲಿ ಕೆ ವನಲಗೆರೆ ತೊಪ್ಪನಹಳ್ಳಿ ಬಂದಿದ್ದೀನಿ. ಮುತ್ತರಾಯ ಸ್ವಾಮಿ ದೇವಸ್ಥಾನದ್ದು ಬಸವಪ್ಪನ ಇಲ್ಲಿ ಕಟ್ಟಾಕಿದ್ದಾರೆ. ಅದು ಹುಲ್ಲು ತಿಂತೈತೆ ನೋಡಿ, ತುಂಬ ಸಖತ್ತಾಗಿ ಕಾಣ್ತೈತೆ ನೋಡಿ ಬಸವಪ್ಪ. ಮುತ್ತರಾಯ ಸ್ವಾಮಿ ಹಂಗಂದ್ರೆ ವೀರ ಆಂಜನೇಯನ ಬಸವಪ್ಪ ಇದು. ದೇವಸ್ಥಾನಕ್ಕೆ ಕೊಟ್ಟಿರುವಂಥ ಬಸವಪ್ಪ ಇದು. ಬಸವಣ್ಣ ತುಂಬ ಸಖತ್ತಾಗೈತೆ. ಕೊಂಬು ಕೂಡ ಹತ್ರದ್ದು ಆ ಕಡೆ ಈ ಕಡೆ ತಿರುಗಿಕೊಂಡೈತೆ ನೋಡಿ. ತುಂಬ ಸಖತ್ತಾಗೈತೆ. ಒಳ್ಳೆ ವಾತಾವರಣದಲ್ಲಿ ಮೇಯ್ತೈತೆ ಬಸವಪ್ಪ. ಇದೇ ಮುತ್ತರಾಯ ಸ್ವಾಮಿ ಬಸವಪ್ಪ ಬಸವಣ್ಣ ನೋಡಿ. ಅದೇ ಥರ ಒಳ್ಳೆ ಮರಗಳೈತೆ ಇಲ್ಲಿ ಒಳಗಡೆ. ಹಳ್ಳಿ ಮರನೂ ಕೂಡ ಐತೆ. ಹಿಂದೆ ಋಷಿ ಮುನಿಯರು ಹಳ್ಳಿ ಮರದ ಅಡಿಲಿ ಕುತ್ಕೊಂಡು ಜ್ಞಾನ ಮಾಡ್ತಿದ್ದಂಥ ಮರಗಳು ಇವೆಲ್ಲ ನೋಡಿ. ಅದೇ ಥರ ತುಂಬ ಸಖತ್ತಾಗೈತೆ. ಹಸಿರು ಹಸಿರಿನಿಂದ ಕೂಡಿದೆ ನೋಡಿ. ಸಖತ್ತಾಗಿ ಕಾಣ್ತಾ ಇಲ್ವಾ ನೋಡಿ. ಹೊಂಗೆ ಮರ ಮರನೂ ಐತೆ, ತಂಪುಗೋಸ್ಕರ ಹೊಂಗೆ ಮರ ಐತೆ ನೋಡಿ. ತುಂಬ ಚೆಂದಾಗೈತೆ ನೋಡಿ, ಸಖತ್ತಾಗೈತೆ ವಾತಾವರಣ. ಮರಗಳಂತೂ ಒಳ್ಳೆ ತರ್ತರವಾದ ಮರಗಳೆಲ್ಲ ಹಾಕಿದ್ದಾರೆ. ಒಳ್ಳೆ ಹೊಂಗೆ ಮರ ಹಾಕಿದ್ದಾರೆ. ಅದೇ ಥರ ಪಕ್ಕದಲ್ಲಿ ಹೂವಿನ ಮರಗಳು ಕೂಡ ಐತೆ. ತುಂಬ ಸಖತ್ತಾಗೈತೆ ಹೂವಿನ ಮರ. ಅದೇ ಥರ ಚಿಕ್ಕ ಬೆಟ್ಟ ಅಂತ ಇದು ತುಂಬ ಸಖತ್ತಾಗೈತೆ ಬೆಟ್ಟ. ಅದ್ರ ಮೇಲ್ಗಡೆ ಒಂದು ಮಂಟಪನೂ ಕೂಡ ಕಾಣಿಸ್ತೈತೆ ನೋಡಿ. ಮಂಟಪನೂ ಕೂಡ ಕಾಣಿಸ್ತೈತೆ ನೋಡಿ ಅದ್ರ ಮೇಲ್ಗಡೆ. ತುಂಬ ಸಖತ್ತಾಗೈತೆ. ಮಹದೇಶ್ವರನ ಬೆಟ್ಟ ಅಂತಾರೆ ಇದಕ್ಕೆ. ಪಕ್ಕದಲ್ಲಿ ದೇವಸ್ಥಾನ ಕೂಡ ಐತೆ. ಅದೇ ಥರ ನೋಡಿ, ತುಂಬ ಸಖತ್ತಾಗಿ ಕಾಣಿಸ್ತೈತೆ.